Audio Jungle.
ಹಾ, ಗಲಾಟೆ ಮಾಡಬೇಡ ಅಂತ ಹೇಳು.
ಸ್ವಲ್ಪ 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 ಸ್ವಲ್ಪ
ಮಾತಾಡ್ಬೇಕಾ?
ಇಲ್ಲ ಇಲ್ಲ, ಬೇಡ.
ಸರ್, ಹೇಳಿ ಸರ್. ಸರ್, ಸರ್, ಕಾರಣ.
ಈಗ ನಾವು ಫಾಲ್ಸ್ ಕೇಸ್ 376 ಒಂದು ಫಾಲ್ಸ್ ಕೇಸ್ ಆಗಿದಲ್ಲ, ಆ ಫಾಲ್ಸ್ ಕೇಸ್ನಾಗ ಅರೆಸ್ಟ್ ಮಾಡ್ತಾ ಇದ್ವಿ. ನಾವೇ ಸರೆಂಡರ್ ಆಗಿದ್ವಿ. ಯಾಕೆ ಸರೆಂಡರ್ ಆಗಿದ್ವು ಅಂದ್ರೆ, ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೆ ಹೆಸರು ಖರಾಬ್ ಮಾಡ್ಬೇಕಂತ ಕೆಲವು ಕುತಂತ್ರಿಗಳನ್ನ ಕೆಲಸ ಮಾಡಿದ್ರಲ್ಲ, ಅದು ವಿರೋಧ. ಅವ್ರ ಹೆಸರಿಗೆ ಯಾವುದೇ ಕಳಂಕ ಬರಬಾರ್ದು ತಿಳ್ಕೊಂಡು ನಾವೇ ಸ್ವತಃ ಈಗೇನಪ್ಪ ಅಂದ್ರೆ ಅರೆಸ್ಟ್ ಆಗ್ತಾ ಇದೀವಿ. ನಮಗ ಕಾನೂನು ಪಾಲನೆ ಮಾಡೋದು ನಾವಿದ್ದೀವಿ, ಸಂವಿಧಾನ ರಕ್ಷಕ ನಾವಿದ್ದೀವಿ. ಕಾನೂನಿನ ಬಗ್ಗೆ ಸಂಪೂರ್ಣ ಭರವಸೆ ನಮ್ಗದ. 100% ಇದು ಫಾಲ್ಸ್ ಕೇಸ್ ಅದ. ನಮ್ಮ ವಿರುದ್ಧ ಏನಪ್ಪ ಅಂದ್ರೆ ಕುತಂತ್ರ ಮಾಡಿ ಈ ತರ ಕೇಸ್ ಹಾಕಿ ನಮ್ಮನ್ನು ಒಳಗೆ ಕಳ್ಸೋದು ನಮ್ಗೆ ಗೊತ್ತದ. ಆಮೇಲೆ ಏನು ಕುತಂತ್ರ ಮಾಡಿ ನಮ್ಮ ಜೈಲಿಗೆ ಹೋಗೋದು ವ್ಯವಸ್ಥೆ ಮಾಡಿದ್ರಲ್ಲ, ಈ ಸಮಾಜ ಕೆಲವು ಜನಗಳಿಗೆ ಅವ್ರಿಗೆ thanks ಹೇಳ್ತೀನಿ. ನೀವು ಮನಸ್ಸಿಗೆ ಸಮಾಧಾನ ಆಗಿರ್ಬೋದು, ನಿಮ್ಮ ಹೊಟ್ಟೆಗೆ ತಣ್ಣಗಾಗಿರ್ಬೋದು, ನಿಮ್ಗೇನು ಕುತಂತ್ರಕ್ಕೆ ಮಂಗಳವಾಗ್ಲಿ.
ನಾ ಒತ್ತಲಿನ ಸರ್, ಕಾಲಿನ ಸಲ ಸರ್, ಕಾಲಿನ ಸಲ ಸರ್ ಹಾಕ್ತೀನಿ
ನೀವೇನಪ್ಪ ಅಂದ್ರೆ ಈ ತರ ಏನು ದಲಿತ ಸಮುದಾಯಕ್ಕೆ ಬಹಳ ಗಟ್ಟಿಯಾಗಿ ಹೋರಾಟ ಮಾಡ್ತಾರಲ್ಲ, ಅಂತ ಹೋರಾಟ ಮಾಡೋ ಜನಗಳಿಗೆ ನೀವು ಇದೇ ತರ ನೀವು ಅನ್ಯಾಯ ಏನಪ್ಪ ಅಂದ್ರೆ ಜೈಲಿಗೆ ಹಾಕಿ ಕೆಲಸ ಮಾಡ್ರಿ. ಸಮಾಜದಂತ ಯಂಗ್ ಲೀಡರ್ಗಳು ಬರ್ಬಾದ್ ಮಾಡ್ಕೋತೀರಿ, ಇದು ಮಾಡ್ಕೋತೀರಂತ ನಾವು ಜೈಲಿಗೆ ಹೋಗ್ತೀವಿ, ಮತ್ತೆ ಬರ್ತೀವಿ. ಅನ್ಯಾಯ ನಮ್ಮ ಧ್ವನಿ ಇದ್ದೇ ಇರ್ತಂತ.
ಸರ್. ಸರ್, ನಮ್ಮ ಕಾಲಿನ ಬಗ್ಗೆ ಸರ್ ಒತ್ತಬೇಡ್ರಿ. ಇಲ್ಲ, side sir, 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 hello, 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 ಒತ್ತಬೇಡ್ರಿ. ಯಾರಿದ್ದಾರೆ ಜರ ಸರ್?
ಆ ದವಾಖಾನೆಗೆ ಏನದ?